ಹೆಣ್ಮಕ್ಳು ಈ ಬಿಳಿ ಬಟ್ಟೆ ಪ್ರಾಬ್ಲಮ್ ಇದ್ರೆ ಅರ್ಧ ಮುಜುಗರದಿಂದ ತೋರ್ಸೋದಕ್ಕೆ ಹೋಗಲ್ಲ ಡಾಕ್ಟರ್ ಹತ್ರ. ಇನ್ ಕೆಲವರು ಹಾಗೆ ಮನೆ ಮದ್ದಲ್ಲಿ ಏನೋ ಒಂದು ಮ್ಯಾನೇಜ್ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ವೈಟ್ ಡಿಸ್ಚಾರ್ಜ್ ನ ನೆಗ್ಲೆಕ್ಟ್ ಮಾಡಬಾರ್ದು?
ಅವರಿಗೆ ಕಂಟಿನ್ಯೂಸ್ ಆಗಿ ವೈಟ್ ಡಿಸ್ಚಾರ್ಜ್ ಇದೆ, ಇಚಿಂಗ್ ಇದೆ ನೀವು ಹೇಳ್ದಂಗೆ, ಇಲ್ಲ ಕರ್ಡಿ ವೈಟ್, ಮೊಸರು ಮೊಸರು ತರ ಡಿಸ್ಚಾರ್ಜ್ ಆಗ್ತಾ ಇದೆ, ಇಲ್ಲ ಗ್ರೀನಿಶ್ ವೈಟ್ ಡಿಸ್ಚಾರ್ಜ್, ಇಲ್ಲ ಯೆಲ್ಲೋಯಿಶ್ ವೈಟ್ ಡಿಸ್ಚಾರ್ಜ್, ಈ ತರ ಅಬ್ನಾರ್ಮಲ್ ಡಿಸ್ಚಾರ್ಜ್, ಒಂದು ಸ್ಮೆಲ್ ಬರ್ತಾ ಇದೆ, ಈ ತರ ಇದ್ರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, because infection ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ಇನ್ಫೆಕ್ಷನ್ ಪಾರ್ಟ್ ನ ಟ್ರೀಟ್ ಮಾಡೋದ್ರ ಜೊತೆಗೆ ಬೇರೆ ಯಾವ್ದಾದ್ರು ಸ್ಪೆಸಿಫಿಕ್ ಟೆಸ್ಟ್ ಮಾಡ್ಕೋಬೇಕಾ? ಯಾವ್ದಾದ್ರು ಕ್ಯಾನ್ಸರ್ ಲಕ್ಷಣ ಇರುತ್ತಾ ವೈಟ್ ಡಿಸ್ಚಾರ್ಜ್?
ಇವಾಗ ಜನರಲಿ ವೈಟ್ ಡಿಸ್ಚಾರ್ಜ್ ಇದ್ರೇನೆ ಅಂತ ಅಲ್ಲ, ಎಲ್ಲ ಹೆಂಗಸ್ರು ಮದುವೆ ಆದ್ಮೇಲೆ ಅಟ್ಲೀಸ್ಟ್ ಎವ್ರಿ 3 ಇಯರ್ಸ್ ನಾವು ಲಿಕ್ವಿಡ್ ಬೇಸ್ ಸೈಟಾಲಜಿ ಅಂತ ಮಾಡ್ತೀವಿ. That is advanced way of Pap smear. ಇಲ್ಲ ಅಟ್ಲೀಸ್ಟ್ ಸಿಂಪಲ್ ಪ್ಯಾಪ್ಸ್ಮಿಯರ್ ಮಾಡ್ತಾರೆ. ಯಾಕೆ ಮಾಡಿಸ್ಕೋಬೇಕು? ಯಾಕಂದ್ರೆ ಎಸ್ಪೆಷಲಿ ಇಂಡಿಯಾದಲ್ಲಿ ಅವೇರ್ನೆಸ್ಸೇ ಇಲ್ಲ. ಪ್ಯಾಪ್ಸ್ಮಿಯರ್ ಮಾಡ್ಸಿದ್ರ ಅಂದ್ರೆ ಏನು ಪ್ಯಾಪ್ಸ್ಮಿಯರ್ ಅಂತ ಕೇಳ್ತಾರೆ.
ಯಾವ ಏಜ್ ಗ್ರೂಪ್ ಅಲ್ಲಿ ಪ್ಯಾಪ್ಸ್ಮಿಯರ್ ಸ್ಟಾರ್ಟ್ ಅಂದ್ರೆ ಟೆಸ್ಟ್ ಮಾಡಿಸ್ಬೇಕು?
ಲೇಟ್ 20s ಇಂದಾನೆ ಶುರು ಮಾಡ್ಬೇಕು, 28 ಇಂದಾನೆ ಹೇಳ್ತೀವಿ.
ಈ ಒಂದು ಪರೀಕ್ಷೆ ಮಾಡುವಾಗ ನೋವಾಗುತ್ತಾ?
ಇಲ್ಲ, ನೋವು ಆಗೋದಿಲ್ಲ.
ತಿಂಗಳ ಯಾವ್ದಾದ್ರು ಸ್ಪೆಸಿಫಿಕ್ ಡೇ ನಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಬೇಕಾ?
ಜನರಲಿ ಪೀರಿಯಡ್ಸ್ ಆಗೋ ಟೈಮ್ ಮಾಡದೇ ಇದ್ರೆ ಒಳ್ಳೇದು. ಅಂಡ್ ಲಾಸ್ಟ್ ಪೀರಿಯಡ್ಸ್ ಬರೋ ಟೈಮ್ ಮಧ್ಯದಲ್ಲಿ ಯೂಶಲಿ ಪ್ರಿಫರ್ ಮಾಡ್ತೀವಿ.
ಎಷ್ಟು ಖರ್ಚು ವೆಚ್ಚ ಆಗುತ್ತೆ ಇದಕ್ಕೆ?
ಅರೌಂಡ್ 1000 ಇಂದ 2000 ತನಕ ಆಗುತ್ತೆ.
ಈ ರೀತಿ ಹೆಲ್ತ್ ಚೆಕಪ್ ಮಾಡೋರು ಪ್ಯಾಪ್ಸ್ಮಿಯರ್ ಎಲ್ಲ ಮಾಡ್ಸಿರ್ತೀರಾ, ಬಟ್ ಈ ಅಭ್ಯಾಸನೇ ಇಲ್ಲ, ಡೈರೆಕ್ಟ್ ಆಗಿ ಕ್ಯಾನ್ಸರ್ ಸ್ಟೇಜ್ ಅಲ್ಲೇ ಗೊತ್ತಾಗಿದೆ ಅಂದಾಗ ಬಹಳ ಅದು ಆ ಕ್ಷಣ ನಿಮ್ಗೆ ಅದನ್ನ ಹೇಗ್ ತಗೊಳ್ಳೋದು ಅಂತ ಗೊತ್ತಾಗಿರೋದಿಲ್ಲ. ಅದಕ್ಕೆ ಏನ್ ಟ್ರೀಟ್ಮೆಂಟ್ ಇದೆ, ನಾನು ಬದುಕ್ತೀನ, ಎಲ್ಲ ಪ್ರಶ್ನೆಗಳು ನಿಮಗೆ ಬರುತ್ತೆ.